ಜರ್ಮನಿಯಲ್ಲಿ BMW Z4 ಕಾರ್ಗೆ ಟೈರ್ ಚೇಂಜ್ ಮಾಡಿಸೋದಕ್ಕೆ ಎಷ್ಟಾಗುತ್ತೆ ನೋಡೋಣ ಬನ್ನಿ ಇವತ್ತು. ಇವಳು ನನ್ನ ಮುದ್ದಿನ ನೀಲಾಂಬರಿ ಅಲಿಯಾಸ್ ನೀಲು. ನಾನಿವತ್ತು ಸ್ಪೈರ್ನಲ್ಲಿರೋ ಟೋನಿ ವೆಂಚೂರ ರೈಫನ್ ಸರ್ವಿಸ್ ಹತ್ರ ಬಂದಿದ್ದೀನಿ. ನನ್ನ ಮುಂಚಿನ ಗಾಡಿನೂ ಇಲ್ಲೇ ಮಾಡಿಸ್ತಾ ಇದ್ದಿದ್ದು, ಹಾಗಾಗಿ ನಂಬಿಕೆ ಇಟ್ಕೊಂಡು ಇಲ್ಲಿಗೆ ವಾಪಸ್ ಬಂದಿದ್ದೀನಿ. ಇಲ್ಲೆಲ್ಲ ಗಾಡಿ ಟೈರ್ ಚೇಂಜ್ ಮಾಡಿಸ್ಬೇಕು ಅಂದ್ರೆ ಮುಂಚೆನೆ ಅಪಾಯಿಂಟ್ಮೆಂಟ್ ತಗೊಂಡ್ ಬರ್ಬೇಕು, ಅದು ತಿಂಗ್ಳುಗಟ್ಲೆ ಮುಂಚೆನೆ ತಗೋಬೇಕು. ಬಟ್ ನನಗಿಲ್ಲಿ ಬೇಗ ಸಿಕ್ಬಿಡುತ್ತೆ. ಇವನೇನಪ್ಪ ಚಿನ್ನದಂತ ಇರೋ ಟೈರ್ನ ಮತ್ತೆ ಚೇಂಜ್ ಮಾಡಿಸ್ತಾ ಇದಾನಲ್ಲ ಅಂತ ಅನ್ಕೊಂತಾ ಇದೀರಾ. ಹಾಗೆ ಇರೋದು ಡಮಾಲ್ ಗೊಟ್ಟ. ಜರ್ಮನಿಯಲ್ಲಿ ಮೂರ್ ತರ ಟೈರ್ ಇರುತ್ತೆ. ಒಂದು ಆಲ್ ವೆದರ್ ಟೈರ್ಸ್, ಇನ್ನೊಂದು ವಿಂಟರ್ ಟೈರ್ಸ್, ಇನ್ನೊಂದು ಸಮರ್ ಟೈರ್ಸ್. ನೀವೇನಾದ್ರೂ ಆಲ್ ವೆದರ್ ಟೈರ್ಸ್ ಹಾಕ್ಸಿಲ್ಲ ಅಂದ್ರೆ ವರ್ಷಕ್ಕೆ ಎರಡು ಸತಿ ಟೈರ್ ಚೇಂಜ್ ಮಾಡ್ಲೇಬೇಕಾಗುತ್ತೆ. ಏನಕ್ಕಪ್ಪ ಅಂದ್ರೆ ರೂಲ್ಸ್ ಪ್ರಕಾರ ನೀವು ವಿಂಟರ್ ನಲ್ಲಿ ಸಮರ್ ಟೈರ್ ಹಾಕೊಂಡು ಓಡಿಸ್ತಾ ಇದ್ರೆ ಅಕಸ್ಮಾತ್ ಏನಾದ್ರು ಆಕ್ಸಿಡೆಂಟ್ ಆದ್ರೆ ಇನ್ಶೂರೆನ್ಸ್ ಕ್ಲೈಮ್ ಮಾಡೋದು ದೊಡ್ಡ ತಲೆನೋವಾಗುತ್ತೆ. ಕೆಲವೊಂದ್ಸತಿ ಅಂತೂ ಕೊಡೋದು ಇಲ್ಲ ಅವರು. ಇದೊಂದೇ ಕಾರಣಕ್ಕೆ ಚೇಂಜ್ ಮಾಡಿಸ್ಬೇಕು ಅಂತ ಅಲ್ಲ, ನೀವೇನಾದ್ರೂ 10,000 ಕಿಲೋಮೀಟರ್ ಒಳಗಡೆ ಓಡಿಸ್ತಾ ಇದ್ರೆ ವರ್ಷಕ್ಕೆ ನಾನ್ ಸಜೆಸ್ಟ್ ಮಾಡೋದು ಆಲ್ ವೆದರ್ ಟೈರ್ಸ್ ಯೂಸ್ ಮಾಡಿ ಅಂತ. ಅಕಸ್ಮಾತ್ ಏನಾದ್ರೂ ನೀವು ಜಾಸ್ತಿ ಓಡಿಸೋರಿದ್ರೆ ನಂತರ ಅಥವಾ ಬೇರೆಯವ್ರ ತರ ಸಮ್ಮರ್ಗೆ ಒಂದು ವಿಂಟರ್ಗೆ ಒಂದು ಟೈರ್ನ ಇಟ್ಕೊಳ್ಳಿ. ಯಾಕಪ್ಪ ಅಂದ್ರೆ ಸಮ್ಮರ್ ಟೈರ್ಸ್ ಯೂಶಲಿ ಹಾರ್ಡ್ ಇರುತ್ತೆ, ವಿಂಟರ್ ಟೈರ್ಸ್ ಯೂಶಲಿ ಸಾಫ್ಟ್ ಇರುತ್ತೆ. ಅದನ್ನ ಬೇರೆ ಬೇರೆ ಸೀಸನ್ ಅಲ್ಲಿ ಓಡಿಸಿದ್ರೆ ಅದು ನಿಮ್ಗೆ ಡಿಸ್ಅಡ್ವಾಂಟೇಜ್ ಆಗುತ್ತೆ. ಇನ್ನು ನಮ್ ದೇಶದ ಪ್ರಜೆಗಳಿಗೆ ನಮ್ KGF rakhi Bhai ಹೇಳ್ದಂಗೆ ಇದೆಲ್ಲ ನಮ್ಗೆ ಅಂಟೋದು ಇಲ್ಲ ಅಂತ ಹೇಳ್ಕೋಬೇಕು. ಮೋಸ್ಟ್ಲಿ ನಮ್ ಜಮ್ಮು ಕಾಶ್ಮೀರ್ ಸೈಡ್ ಅಲ್ಲಿ ಸ್ನೋ ಆಗೋದ್ರಿಂದ ಅವರು ಇದೇ ತರ ಪಾಲಿಸಬಹುದು ಅಂತ ಅನ್ಕೊಂತೀನಿ. ನನ್ನ ಹಳೆ ಟೈರ್ ಮಿಶಲಿನ್ ಇತ್ತು, ಸೊ ಅದಕ್ಕೆ ಈ ಟೈರ್ನು ಮಿಶಲಿನ್ ಪೈಲಟ್ 4S ತಗೊಂಡಿದೀನಿ. ಇದೊಂಥರ ನನ್ ಗಾಡಿಗೆ ಹೇಳಿ ಮಾಡಿಸಿದ ಜೋಡಿ. ಇದೆಲ್ಲ ಪರ್ಫಾರ್ಮೆನ್ಸ್ ಟೈರ್ಸ್ BMW M ಕಾರ್ಸ್ಗೆ ಅಂತಾನೆ ಹೇಳಿ ಮಾಡ್ಸಿರ್ತಾರೆ ಅವರು. ನೀವೇನಾದ್ರೂ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡ್ತಿದ್ರೆ ಅದ್ರಲ್ಲಿ ಹೇಳಿದೀನಿ, ನಿಮ್ಗೆ ಡಿಫ್ರೆನ್ಸ್ ಹೇಳ್ತೀನಿ BMW ಅವರು ಮತ್ತೆ ಇಲ್ಲಿರೋರು ಎಷ್ಟು ಪ್ರೈಸ್ ಆಗಿದೆ ಅಂತ. ಅದಕ್ಕೋಸ್ಕರ ನೀವು ಕೊನೆವರೆಗೂ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಇನ್ನು ನಮ್ ನೀಲಾಂಬರಿ ಪಾದ ಮತ್ತು ಪಾದರಕ್ಷೆಗೆ ಎಲ್ಲಾನು ಬಿಚ್ಚಾಕ್ಬಿಟ್ರು. ಅದ್ರ ಪಕ್ಕದಲ್ಲೇ ನಿಂತಿತ್ತು BMWದು ಹೊಸ 5 ಸೀರೀಸ್ ಕಾರು. ಆ ಡಿಸೈನ್ ನನ್ಗೆ ಸ್ಟಾರ್ಟಿಂಗ್ ಅಲ್ಲಿ ಅಷ್ಟೊಂದು ಇಷ್ಟ ಆಗ್ಲಿಲ್ಲ, ಬಟ್ ಆದ್ಮೇಲೆ it grows on you ಅನ್ನೋ ತರ ನನ್ ಮೇಲೆ ಬೆಳೀತಾನೆ ಇದೆ. ಆಮೇಲೆ ಇನ್ನೊಂದ್ ಕಡೆ ಕಣ್ಣಾಯಿಸಿದ್ರೆ ಪೋರ್ಷ ಕೈಮನ್ ನಿಂತಿತ್ತು. ನನಗೆ ಈ ಗಾಡಿನೂ ಆಪ್ಷನಲ್ ಇತ್ತು ಇದು ಮತ್ತೆ ನನ್ನ ಕಾರು ನೀಲಾಂಬರಿ ತಗೋಬೇಕಾದ್ರೆ. ಆದ್ರೆ ಈ ಹೊಸ ಪೋರ್ಷ ಬಂದ್ಬಿಟ್ಟು 4 ಸಿಲಿಂಡರ್ ಗಾಡಿ ಆಗಿರೋದ್ರಿಂದ ನನಗೆ 6 ಸಿಲಿಂಡರ್ ಗಾಡಿ ಬೇಕು ಅಂದ್ಬಿಟ್ಟು ನಾನು ನೀಲಾಂಬರಿ ತಗೊಂಡೆ. ಇನ್ನು ನೀಲಾಂಬರಿಗೆ ಎಕ್ಸಾಸ್ಟ್ ಚೇಂಜ್ ಮಾಡಿಸ್ಬೇಕು ಅಂತ ಇದ್ದೀನಿ. ಫ್ಯೂಚರ್ ಅಲ್ಲಿ ಕಾಳ ಕೂಡಿ ಬಂದಾಗ ಮಾಡ್ಸೋಣ ಅಂತ ಸುಮ್ಮನೆ ಇದ್ದೀನಿ. ಅವಾಗ ಇನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನೀವೆಲ್ಲರೂ ಹೀಗೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೀವು ನಿಮ್ ಕಾರ್ನ ಆಚೆ ನಿಲ್ಸಿದ್ದಾಗ ಬೇರೆ ಯಾರು ನಿಮ್ ಕಾರ್ ಅಲಾಯ್ ವೀಲ್ಸ್ ನ ದೇಪಬಾರ್ದು ಅಂದ್ಬಿಟ್ಟು BMW ಅವರು ಒಂದು ಸೆಕ್ಯೂರಿಟಿ ಫೀಚರ್ ಮಾಡಿದ್ದಾರೆ. ಅವ್ನು ತಿರುಗಿಸ್ತಿರೋ ಬೋಲ್ಟ್ ನೋಡ್ಬೋದು ನೀವು. ಅದಕ್ಕೆ ಒಂದು ಕೀ ಇದೆ. ಆ ಕೀ ಬಂದು ನಿಮ್ ಟ್ರಂಕ್ ಅಲ್ಲಿ ಒಳಗಡೆ ಸೈಡ್ ಅಲ್ಲಿ ಇಟ್ಟಿರ್ತಾರೆ. ಆ ಕೀಯಿಂದನೇ ನಿಮ್ದು ಅಲಾಯ್ ವೀಲ್ಸ್ ನ ತೆಗಿಯೋಕ್ಕಾಗೋದು. ಅಂದ್ರೆ ಒಂದು ಬೋಲ್ಟಿಗೆ ಮಾತ್ರ ಆ ತರ ಲಾಕ್ ತರ ಇರುತ್ತೆ, ಅದರಿಂದ ಆ ಕೀಯಿಂದ ಓಪನ್ ಮಾಡ್ಬೋದು. ಅಕಸ್ಮಾತ್ ನೀವೇನಾದ್ರೂ ಆ ಕೀನ ಕಳ್ಕೊಂಡ್ರೆ ನೀವು BMW ಅವ್ರ ಹತ್ರನೇ ಹೋಗಿ ಆ ಕೀನ ತಗೊಂಡ್ಬರ್ಬೇಕಾಗತ್ತೆ. ಮತ್ತಿನ್ನು ಅದಕ್ಕೂ ದುಡ್ಡು ಬೋಡ್ಸ್ಬಿಟ್ಟು ಕಳಿಸ್ತಾರೆ. ನಾನು ಹಿಂಗೆ ನನ್ನ ಹಳೆ ಕಾರು BMW 1 series ಇತ್ತು, ಅದನ್ನ ಈ ತರ ಟೈರ್ ಚೇಂಜ್ ಮಾಡಿಸ್ಬೇಕಾದ್ರೆ ನಾನು ಅದಕ್ಕೇನೋ ಆಲ್ಟ್ರ್ ಮಾಡಿಸ್ಬೇಕು ಅಂತ ಬೇರೆ ಅಂಗಡಿಗೆ ಹೋಗಿ ಅಲ್ಲಿ ಮಾಡಿಸಿದ್ದೆ. ಅವನು ಟೈರ್ ಬಿಚ್ಚಿದ್ದ, ಸೇಮ್ ಅದೇ ಟೈಮಲ್ಲಿ ನನ್ನ ಕೀನು ತೆಗ್ದಿಟ್ಟಿದ್ದ. ಇನ್ನೊಂದ್ಸತಿ ಟೈರ್ ಚೇಂಜ್ ಮಾಡಿಸ್ಬೇಕಾದ್ರೆ ಬಂದು ನೋಡ್ತೀನಿ, ಹಿಂದೆಗಡೆ ಟ್ರಂಕಲ್ಲಿ ಕೀನೇ ಇಲ್ಲ. ಆಮೇಲೆ ಮತ್ತೆ ಹುಡ್ಕೊಂಡೋಗಿ ಅವನಿಗೆ 6 ತಿಂಗಳು ಆದ್ಮೇಲೆ ಹೋಗಿ ಕೇಳಿದಾಗ ಅವನ ಹತ್ರ ಯಾವುದೋ ಒಂದು 2 ಕೀಗಳಿತ್ತು. ಈ ಥರ ಟ್ರೈ ಮಾಡಿ ನೋಡಿದ್ರೆ ನನ್ನ ಕಾರ್ಗೆ ಫಿಟ್ ಆಗ್ತಿತ್ತು. ಇದು ನಂದೇ ಕಾರ್ದು ಗುರು, ಕೀ ಕೊಡು ಅಂತ ಅಂದಾಗ, ಓ ಇಲ್ಲ ನಂದು ಅಂತ ಫುಲ್ಲು ಕಿಲಾಡಿ ರಂಗನ್ ಥರ ಆಟ ಆಡ್ತಿದ್ದ. ಆಮೇಲೆ ತೋರಿಸ್ಬಿಟ್ಟು ಇಲ್ಲ ನಂದೇ ಅಂತ ಹಂಗೋ ಪ್ರೂವ್ ಮಾಡಿ ಎತ್ಕೊಂಬಂದೆ. ಆಮೇಲೆ ಬಂದು ಟೈರ್ ಚೇಂಜ್ ಮಾಡಿಸಿದಾಯ್ತು. ಇದೊಂದು ದೊಡ್ಡ ಅವಾಂತರ ಆಗಿತ್ತು. ಕೊನೆಗೂ ಎಲ್ಲ ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಮುಗೀತು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನೀಲಾಂಬರಿನ ಕೆಳಗಿಳಿಸ್ತಾರೆ. ಪಾಪ ಅವಳಿಗೂ ಮೇಲ್ಗಡೆ ಇದ್ದು ಇದ್ದು ಸುಸ್ತಾಗೋಗಿದೆ. ಆಹಾ, ಟೈರ್ ನೋಡಿ ಹೆಂಗೆ ಶಬ್ದ ಬರುತ್ತೆ ಅಂದರೆ, ಹೊಸ ಟೈಯರು. ನೀವು ಹೆಂಗೆ ಹೊಸ ಶೂ ಹಾಕ್ದಾಗ ಕುಯಿಂಕ್ ಕುಯಿಂಕ್ ಅನ್ನುತ್ತೋ ಅದೇ ಥರನೇ ಇದು ಸೌಂಡ್ ಬರುತ್ತೆ. ಈಗ ಆಚೆ ಬರ್ತಾಳೆ ನೋಡಿ. ಇನ್ನು ಟೈರ್ ಹಾಕ್ಸಿದ್ದಾಯ್ತು. ಇವಾಗ ದುಡ್ಡು ಕೊಡೋಣ ಅಂತ ಅವ್ರ ಕೌಂಟರ್ ಹತ್ರ ಹೋಗೋ ಅಷ್ಟರಲ್ಲಿ ಇಲ್ಲ ಹಳೇ ಕಾಲದ್ದು ಒಂದು ಪೆಟ್ರೋಲ್ ಪಂಪ್ದು ಮಿಷಿನ್ ಇತ್ತು. ಇಲ್ಲಿ ನೋಡ್ಬೋದು ಹೆಂಗಿದೆ ಅಂತ ಹಳೆ ಕಾಲದಲ್ಲಿ ಈ ಜರ್ಮನಿಯಲ್ಲಿ. ಒಳಗಡೆ ಅಂತೂ ಇವರು ಫುಲ್ಲು ಹಲ್ಕು ಆಮೇಲೆ ಥಾರು ಇದ್ರದ್ದು ದೊಡ್ಡ ದೊಡ್ಡ ವಿಗ್ರಹಗಳಿಟ್ಟಿದ್ರು. ವಿಗ್ರಹ ಅಂದರೆ <laughs> ನಮ್ಮ ದೇವ್ರ ವಿಗ್ರಹ ಅಲ್ಲ, ಒಂಥರ ಸ್ಟ್ಯಾಚು. ಆಮೇಲೆ ಇಲ್ಲಿ ಪೋರ್ಷದು ಲೋಗೋ ಎಲ್ಲ ಇಟ್ಟಿದ್ದಾರೆ. ನೋಡ್ಬೋದು, ಚೆನ್ನಾಗಿ ಇಂಟೀರಿಯರ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಕಸ್ಟಮರ್ಸ್ನ ಫುಲ್ ಅಟ್ರಾಕ್ಟ್ ಮಾಡೋದಕ್ಕೆ ಅಂತ. ಈಗ ನಮ್ಮ ಇಂಡಿಯಾದೊಂದು ವಸ್ತು ತೋರಿಸ್ತೀನಿ ನೋಡಿ. ನಮ್ಮ ಟಾಟಾ ಅವ್ರದ್ದು ಫ್ರಂಟ್ ಡ್ಯಾಶು ಲಾರಿದು, ಇದನ್ನು ಇಟ್ಟು ಫುಲ್ ಇಂಟೀರಿಯರ್ ಎಲ್ಲ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅಲ್ಲೊಂದಿಬ್ರು ತಾತಂದಿರು ಕೂತಿದ್ರು, ಅವ್ರನ್ನ ವಿಡಿಯೋ ಮಾಡೋಕ್ಕಾಗಲ್ಲ, ಅವರಂತೂ ನನಗೆ ಗುರಾಯಿಸ್ತಾ ಇದ್ರು, ಇವನೇನಪ್ಪ ಎಲ್ಲ ವಿಡಿಯೋ ಮಾಡ್ಕೊಂತವನೆ ಏನೋ ಸ್ಪೆಷಲ್ ಆಗಿ ಅಂತ. ಆಮೇಲೆ ಟಾಟಾದು ಅಲ್ದೇನೆ ಇಲ್ಲಿ ಬಜಾಜ್ ಅವ್ರದ್ದು ಚೇತಕ್ ಥರದ್ದು ಏನೋ ಒಂದು ಗಾಡಿ ಇತ್ತು. ಆಮೇಲೆ ನೋಡ್ಬೋದು ಮಿಶಲಿನ್ ಅವ್ರದ್ದು ಲೋಗೋ. ಇನ್ನೇನೆಲ್ಲ ಆಯ್ತು, ಬಿಲ್ ನಿಮ್ಗೆ ತೋರ್ಸೋಣ ಅಷ್ಟ್ರಲ್ಲಿ ಗಾಳಿಗೆ ಹಾರ್ಕೊಂಡು ಹೊಟ್ಟೋಯ್ತು ಬಿಲ್ಲು. ಆಮೇಲೆ ತೊಗೊಂಬಂದು ನಿಮ್ಗೆ ತೋರ್ಸೋಣ ಅಂತ ಇಟ್ಕೊಂಡೆ. ನೋಡಿ ಒಟ್ಟು ಎಷ್ಟಾಯಿತು ಅಂದರೆ ಸುಮಾರು 1,12,000 ಹತ್ತತ್ರ. ಫ್ರಂಟ್ ಟೈಯರಿಗೆ 36,000 ಎರಡಕ್ಕೆ, ಆಮೇಲೆ ಬ್ಯಾಕ್ ಟೈರ್ಸಿಗೆ 50,000. ಮಿಕ್ಕಿದೆಲ್ಲ ನಿಮಗೆ ಎಕ್ಸ್ಟ್ರಾ ಆಕ್ಸೆಸರೀಸು ಆಮೇಲೆ ಫಿಟ್ಟಿಂಗ್ ಚಾರ್ಜಸ್ ಇತ್ತು. ಸೊ ಫಿಟ್ಟಿಂಗ್ ಚಾರ್ಜಸ್ ಬಂದು 66,000 ಚಿಲ್ಲರೆ ಆಯಿತು. ಆಮೇಲೆ 21 ಯೂರೋ ಬಂದು ಇದಕ್ಕೆ ಅಲ್ಲಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ. ನನ್ನ ಹಳೆ ಟೈರ್ ಇತ್ತಲ್ಲ, ಅದನ್ನು ಅವರೇ ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ಟೈಮ್ ಹೋದಾಗ ಆ ಟೈರ್ನ ಇದಕ್ಕೆ ಹಾಕಿ ನಂದು ಹೊಸ ಟೈರ್ ಮತ್ತೆ ಇಟ್ಕೊಳ್ಳೋದಕ್ಕೆ ಮತ್ತೆ ಇನ್ನು 25 ಯೂರೋ ಕೊಡ್ಬೇಕು ನಾನು ಅವ್ರಿಗೆ. BMW showroom ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ ಸೇಮ್ ಟೈರ್ಸ್ಗೆ 1,40,000 ಚಿಲ್ಲರೆ ಹೇಳಿದ್ರು. ಸೊ ಆಲ್ಮೋಸ್ಟ್ 30,000 ಉಳಿಸಿದೀನಿ. ಹಿಂದೆ V8 sound ಕೇಳಿಸ್ತಾ ಇತ್ತು. ಯಾವ್ದಪ್ಪ ಗಾಡಿ ಅಂತ ನೋಡಿದ್ರೆ ಡಾಡ್ಜ್ ಅವ್ರದ್ದು. ಸಖತ್ತಾಗಿದೆ ನೋಡಿ ಅದು. ನಿಮ್ಗೆ ಯಾರಿಗಾದ್ರೂ ಆ ಗಾಡಿ ಇಷ್ಟ ಆದರೆ ಕಮೆಂಟ್ ಮಾಡಿ ನೋಡೋಣ. ಅದು ಇಂಡಿಯಾದಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ನೋಡಿದ್ರು ಕಮೆಂಟ್ ಮಾಡಿ. ನೋಡಿ, 4 ವೀಲ್ ಡ್ರೈವ್ ಅದು, ಸಖತ್ತಾಗಿ ಸೌಂಡ್ ಬರುತ್ತೆ. ಪೆಟ್ರೋಲು ಹಂಗೆ ನೀರು ಕುಡ್ದಂಗೆ ಕುಡಿಯುತ್ತೆ, ಏನು ಮಾಡೋಕ್ಕಾಗಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬು ಎಲ್ಲ ಮಾಡಿಬಿಡಿ ದಯವಿಟ್ಟು. ಇನ್ನು ಮುಂದೆ ಚೆನ್ನಾಗಿರೋ ವೀಡಿಯೋಸ್ ಮಾಡ್ತೀನಿ. ನಾರಾಯಣ ನಾರಾಯಣ.